ಚಿಂತಾಮಣಿ ಕೈವಾರ ಗ್ರಾಮ ಪಂಚಾಯಿತಿಯಲ್ಲಿ ಅಕ್ರಮ ಖಾತೆ ಮಾಡಿರುವ ಆರೋಪ ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿಯ ಕೈವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಂಜುನಾಥ್ ಅವರಿಗೆ ಸೇರಿದ ನಿವೇಶನದ ಖಾತೆಯನ್ನು ಅಕ್ರಮವಾಗಿ ಅದೇ ಗ್ರಾಮದ ಸುಬ್ಬಲಕ್ಷ್ಮಮ್ಮನವರಿಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಾಡಿಕೊಟ್ಟಿದ್ದಾರೆಂಬ ಆರೋಪ ಕೇಳಿಬರುತ್ತಿದೆ ಮಂಜುನಾಥ್ ಎಂಬುವವರು ಅದೇ ಗ್ರಾಮದ ಆಟೋ ಕೃಷ್ಣ ಎಂಬುವವರಿಗೆ ಅಗ್ರಿಮೆಂಟ್ ಮಾಡಿಕೊಟ್ಟಿರುವುದಾಗಿ ಆಟೋ ಕೃಷ್ಣರವರು ಹೇಳಿರುತ್ತಾರೆ ಅದೇ ಗ್ರಾಮದ ಸುಬ್ಬಲಕ್ಷ್ಮಮ್ಮನವರು ಗ್ರಾಮ ಪಂಚಾಯಿತಿ ಅಧಿಕಾರಗಳ ಜೊತೆ ಶಾಮೀಲ ಆಗಿ ಯಾವುದೇ ದಾಖಲೆಗಳು ನೀಡದೆ ಅವರ ಹೆಸರಿಗೆ ನಕಲಿ ಖಾತೆಯನ್ನು ಮಾಡಿಸಿಕೊಂಡಿರುತ್ತಾರೆ ಎಂದು ಆಟೋ ಕೃಷ್ಣರವರು ಆರೋಪ ಮಾಡಿದ್ದಾರೆ ಈ ಹಿಂದೆ ಪೊಲೀಸ್ ಠಾಣೆಯಲ್ಲಿ ಇದೇ ಜಾಗದ ವಿಚಾರಕ್ಕೆ ದೂರನ್ನು ಸಹ ನೀಡಲಾಗಿತ್ತು ಆಗ ಸ್ಥಳಕ್ಕೆ ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಶಿವರಾಜ್ ರವರು ಮಧ್ಯ ಪ್ರವೇಶಿಸಿ ಇಬ್ಬರಿಗೂ ಬುದ್ಧಿವಾದ ಹೇಳಿ ಈ ಜಾಗದಲ್ಲಿ ಯಾರೂ ಸಹ ಯಾವುದೇ ಕೆಲಸಗಳು ಮಾಡಬಾರದು ಎಂದು ತಿಳಿಸಿದರು ಸುಬ್ಬಲಕ್ಷ್ಮಮ್ಮನವರು ಪೊಲೀಸರ ಮಾತಿಗೂ ಲೆಕ್ಕಿಸದೆ ಈ ಜಾಗದಲ್ಲಿ ಕೆಲಸವನ್ನು ಮಾಡುತ್ತಿದ್ದಾರೆಂದು ಆಟೋ ಕೃಷ್ಣರವರು ಆರೋಪ ಮಾಡಿದ್ದಾರೆ ನಕಲಿ ಖಾತೆ ಮಾಡಲು ಕಾರಣನೇ ಕೊಲಮಿ ನಾಗರಾಜ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್ ರವರು ಎಂದು ನಿವೇಶನದ ವಾರಸುದಾರರು ಕಿಡಿಕಾರಿದ್ದಾರೆ ಒಂದೇ ಜಾಗವನ್ನು ಇಬ್ಬರಿಗೆ ಖಾತೆ ಮಾಡಿದ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕರಿಬಸಪ್ಪ ಮೂಲ ದಾಖಲೆ ಇರುವ ಮಂಜುನಾಥ್ ರವರಿಗೂ ಖಾತೆ ಮಾಡಿದ್ದಾರೆ ದಾಖಲೆ ಇಲ್ಲದವರಿಗೂ ಖಾತೆ ಮಾಡಿದ್ದಾರೆ ಈ ನಿವೇಶನದ ವಿಚಾರದಲ್ಲಿ ಗೊಂದಲ ಸೃಷ್ಟಿಯಾದರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕರಿಬಸಪ್ಪ ರವರೇ ನೇರ ಹೊಣೆ ಎಂದು ಆಟೋ ಕೃಷ್ಣರವರು ಆರೋಪಿಸಿದ್ದಾರೆ ना तो सिर्फ मनने देना ಇಲ್ಲಿ ಮೂಲದವರು ಗ್ರಾಮದ ಸೈಟ್ ಇದು ನನಗೆ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದು ಇದು ಮೂಲ ಡಾಕ್ಯುಮೆಂಟ್ ಇದೆ ಫೀಸತ್ತು ಮಾಡಿಕೊಟ್ಟಿದ್ದಾರೆ ಎಲ್ಲ ಇದೆ ಇವರು ಬಂದು ಒಂದು ಡ್ಯೂಪ್ಲಿಕೇಟು ಇದು ಮಾಡಿಕೊಂಡು ಈ ಕುಲುಮಿ ನಾಗರಾಜಪ್ಪ ಅಂತ ಹೇಳ್ಬಿಟ್ಟು ಅದು ಡ್ಯೂಪ್ಲಿಕೇಟ್ ಮಾಡಿಕೊಂಡು ಪಂಚಾಯಿತಿ ಕಡೆಯಿಂದ ಮಂಜುನಾಥ್ ರೆಡ್ಡಿ ಅನ್ನೋದು ಮಾಡಿಕೊಡ್ತು ಅಂತ ಹೇಳಿದ್ರೆ ಮೂರು ದಿವಸ ಇದು ಮೂರು ದಿವಸ ಅದು ಎಸ್ ಪಿ ಡಿ ಬಂದ ಮೇಲೆ ನಮಗೆ ಇದು ಮಾಡಿಕೊಡ್ರಿ ಅಂತ ಹೇಳ್ಬಿಟ್ಟು ಬರೆದು ನೂರು ಜನವಾಗಿ ಕೂಡ ಇದು ಬಂದು ಪಾಪ ಮಂಜುನಾಥ್ ಅನ್ನೋದು ಅದು ಸೈಟು ಅವರಿಗೆ ಮೂರು ದಾಖಲೆ ಎಲ್ಲ ಇಟ್ಟು ಕೂಡ ಗೌರವ ಇವರು ಈ ಥರ ಮಾಡ್ತಾ ಇದ್ದಾರೆ ಸಂಚಾತಿ ಕಡೆಯಿಂದ ಬಿಡಿಓಾಸಪ್ಪ ಅಂತ ಹೇಳ್ತಿದ್ದು ಒಂದೇ ಸೈಟ್ನ ಬೇರೆಯವ್ರಿಗೆ ಮಾ ಅಕ್ರಮವಾಗಿ ಮಾಡಿದ್ದಾರೆ ಒಂದು ಇವ್ರದ್ದು ರಾಮಮೂರ್ತಿ ಅವ್ರಿಗೂ ಮಾಡಿಕೊಟ್ಟು ಮಂಜುನಾಥ್ ಅವ್ರಿಗೂ ಇವ್ರಿಗೂ ನಾಗರಾಜ್ ಅವ್ರವ್ರಿಗೂ ಮಾಡಿಕೊಟ್ಟಿದ್ದಾರೆ ಒಂದು ಸಂತಾನ ದಾಖಲೆ ಇಟ್ಟುಕೊಂಡು ಕೂಡ ಕಂಪ್ಲೇಂಟ್ ಕೊಟ್ಟರು ಕೂಡ ದೌರ್ಜನ್ಯವಾಗಿ ಈ ಥರ ಮಾಡ್ತಾ ಇದ್ದಾರೆ ಮಾಡಿಕೊಂಡು ನನ್ನ ಪರ್ಮಿಷನ್ ಆಗಿದೆ ನಾವು ಕಟ್ಕೊಳೋದೆ ಅಂತ ಹೇಳಿದ್ರು ಸರ್ಕಲ್ಲು ಇಬ್ಬರಿಗೂ ನಾನು ಡಿ ಹೋಗಿ ಬರ್ದಿದ್ದೀನಿ ಅಲ್ಲಿ ಬಂದು ಈ ಥರದ್ದು ಮಾಡ್ತಾರೆ ಯಾರು ಮೂಲ ದಾಖಲೆ ಇದೆಯೋ ಅವ್ರಿಗೆ ಮಾಡಿಕೊಡ್ತಾರೆ ಮೂಲ ದಾಖಲೆ ಯಾರಿಗೆ ಇದೆಯೋ ಅವ್ರಿಗೆ ಮಾಡ್ಕೊಡ್ತಾರೆ ಅಂತ ಹೇಳಿದ್ರು ಕೂಡ ದೌರ್ಜನ್ಯವಾಗಿ ಇದು ಮಾಡ್ತಾ ಇದ್ದಾರೆ ಮೂಲ ದಾಖಲೆ ಇಲ್ಲ ಏನಿಲ್ಲ ಖಾಲಿ ಈಸತ್ ಮೇಲೆ ಬಂದು ಈ ಥರ ದೌರ್ಜನ್ಯವಾಗಿ ಮಾಡ್ತಾ ಇದ್ದಾರೆ ನನಗೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ನನ್ನ ಹೆಸರು ಧನಲಕ್ಷ್ಮಿ ಅಂತ ದಂಡ ದ ಸ್ಟೇಟ್ ಉಪಾಧ್ಯಕ್ಷರು ನಮ್ಮ ಹೆಸರು ಆದರೆ ಇವತ್ತು ಹೋಗಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರಿ ಇನ್ಸ್ಪೆಕ್ಟ್ ಹೇಳೋರು ಶಿವರಾಜ್ ಕುಮಾರ್ ಅವರು ನೀವು ಕೆಲಸ ಮಾಡಬಾರ್ದು ಅವರು ಕೆಲಸ ಮಾಡಬಾರ್ದು ಅಂತ ಇವಾಗ ಕೆಲಸ ಮಾಡ್ತಾಯಿದ್ರು ಪೊಲೀಸ್ ಅವರು ಬಂದು ನೋಡ್ಕೊಂಡು ಹೊಟ್ಟಾಗ ಅವರಂತೆ ಯಾಕೆ ನೋಡ್ಬೇಕಾಯ್ತು ಬಂದಿಲ್ಲ ಇದು ಮಾಡ್ಬೇಕಾಯ್ತಲ್ಲ ಅವರು ಇದೆಲ್ಲ ಯಾಕೆ ಮಾಡ್ತಾರೆ ಇದು ಯಾವುದಾದ್ರೂ ಆಗಲಿ ಒಂದು ಹೆಣ್ಣು ಮಗು ಕೊಟ್ಟಿರೋದು ನಾವು ದುಡ್ಡು ಕೊಟ್ಟು ಆ ಮಗು ಹಾಗೆ ಗಂಡ ಇಲ್ಲ ಆ ಮಗುಗೆ ಇದು ಬೇಕು ಅಂತ ನಾವು ಓಡಾಡ್ತಾ ಇದೀರಲ್ಲ ಹ್ಞೂ ನನ್ನ ಹೆಸರು ಮಂಜುನಾಥ್ ಎಂಆರ್ ಅಂತ ಕೈವಾರದಲ್ಲಿ ನಮ್ಮ ತಂದೆಯವ್ರಿಗೆ ಒಂದು ಸೈಟು ಗ್ರಾಂಟ್ ಆಗಿತ್ತು ಈಗ ಆ ಸೈಟ್ನ ನಾವು ಬೇರೆ ಯಾರಿಗೂ ನಮಗೇನೋ ಸ್ವಲ್ಪ ತೊಂದರೆ ಆಗಿದೆ ನಾವು ಆ ಸೈಟ್ನ ನಾವು ಬೇರೆಯವ್ರಿಗೆ ಕೃಷ್ಣಪ್ಪನವ್ರಿಗೆ ಸೇಲ್ ಮಾಡಿದ್ದೀವಿ ಸೇಲ್ ಆಮೇಲೆ ಈ ಪ್ರಾಪರ್ಟಿಗೆ ಸಂಬಂಧಪಟ್ಟಂಗೆ ಎಲ್ಲ ಡಾಕ್ಯುಮೆಂಟ್ಸು ನಮ್ಮ ಹತ್ರ ಇದೆ ನಮ್ಮ ತಂದೆಯವರ ಮರಣಾನಂತರ ಈಗ ನನ್ನ ಹೆಸರಿಗೆ ಇದು ಈ ಸ್ವತ್ತು ಆಗಿದೆ ಈಗ ನಾವು ಇದನ್ನು ಬೇರೆಯವ್ರಿಗೆ ಸೇಲ್ ಮಾಡಿಬಿಟ್ಟು ನಮಗೇನೋ ತೊಂದರೆ ಇದೆ ನಾವು ಸೇಲ್ ಮಾಡಬೇಕು ಅಂತ ಸೇಲ್ ಮಾಡಿದ್ದೀವಿ ಅಗ್ರಿಮೆಂಟ್ ಹಾಕ್ಕೊಂಡಿದ್ದೀವಿ ಆದರೆ ಈಗ ಪಿ ಡಿ ಒ ಆಫೀಸಿಂದ ಇಲ್ಲ ಅದು ಬೇರೆಯವ್ರಿಗೂ ಮಾಡಿ ಖಾತೆ ಮಾಡಿಕೊಟ್ಬಿಟ್ಟಿದ್ದಾರೆ ಈಗ ಅವರು ನಾವು ಯಾರು ಸೇಲ್ ಮಾಡಿದೀವಿ ಅವ್ರು ಮನೆ ಕಟ್ಕೋಬೇಕು ಅಂದರೆ ಬೇರೆ ಯಾರೋ ಬಂದು ಆ ಜಾಗದಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ ಅವರು ನಮ್ಗಾಗಿದೆ ಅಂತ ಅವರು ಸುಳ್ಳು ಮಾಹಿತಿ ಕೊಟ್ಬಿಟ್ಟು ಅವರು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ ನಮ್ಮ ಹತ್ರ ಇದೆ ಈವನ್ ಪಿ ಒ ಆಫೀಸಲ್ಲಿ ಗ್ರಾಮ ಪಂಚಾಯತ್ ಆಫೀಸಲ್ಲಿ ಅಲ್ಲಿ ಇದೆ ನಮ್ಮ ತಂದೆಯವ್ರಿಗೆ ಆಸ್ತಿ ಅಂತ ಈ ಈ ಪ್ರೈತ್ ಅಂತಿದೆ ಪಿ ಡಿ ವಿ ಆಫೀಸಿಂದ ಏನು ಹೇಳ್ತಿದ್ದಾರೆ ಅಂದರೆ ನಾವಿಲ್ಲಿ ನೀವು ಏನು ಇಲ್ಲಿ ಪೊಸಿಷನ್ ಇಲ್ಲದೆ ಇರೋದ್ರಿಂದ ಇದು ಬೇರೆ ಯಾರಿಗೂ ಮಾಡಿ ಮಾಡಿ ಬೇರೆ ಯಾರಿಗೂ ಮಾಡಿಕೊಡ್ಬೇಕು ಅಂತ ನಾವು ಮಾಡಿಬಿಟ್ಟಿದ್ದಾರೆ ಅದು ಈಗ ನಾವು ಹೊಣೆ ಅಂದರೆ ಈಗ ಅವರೇನು ಹೇಳ್ತಾರೆ ಇಲ್ಲ ಪಿ ಡಿ ವಿ ಆಫೀಸಿಂದ ನಮಗೆ ಆಗಿದೆ ನಮಗೆ ಎಲ್ಲ ಇದು ಮಾಡಿಕೊಟ್ಟಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ ಈಗ ನಾವು ಅದಕ್ಕೆ ಇ ಒ ಆಫೀಸಲ್ಲೂ ನಾವೊಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಇದನ್ನು ಪರಿಶೀಲನೆ ಮಾಡಬೇಕು ಅಂತ ಹೇಳಿದ್ದೀವಿ ಆಫೀಸಿಂದ ಬೇರೆ ಏನು ಸೂಚನೆ ಅವರು ಪರಿಶೀಲನೆ ಮಾಡೋಕ್ಕೆ ಮುಂಚೆನೇ ಇಲ್ಲಿ ಬೇರೆಯವರು ಯಾರೋ ಬಂದು ಅಲ್ಲಿ ಮನೆ ಕಟ್ಟೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ನಾವು ಸುಬ್ಬಲಕ್ಷ್ಮಿ ಅನ್ನೋರು ಬಂದು ಮನೆ ಕಟ್ಕೊಳ್ಳೋದಕ್ಕೆ ಅಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ ಈ ಕೇಸಿಗೆ ನಾವು ಕಂಪ್ಲೇಂಟ್ ಮಾಡಿರೋದ್ರಿಂದ ಈ ಆಫೀಸಲ್ಲಿ ಇರೋದರಿಂದ ಅವರು ಪರಿಶೀಲನೆ ನಡೀತಿರೋ ಟೈಮಲ್ಲಿ ಯಾರೂ ಏನೂ ಅದನ್ನು ಮುಟ್ಟೋಕ್ಕಾಗೋದಿಲ್ಲ ಆದರೆ ಅವರು ಮನೆ ಕಟ್ತಾ ಇದ್ದಾರೆ ಮನೆ ಕಟ್ಟೋದಕ್ಕೆಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ ಹಾಗಾಗಿ ನಾವು ಪಿ ಡಿ ಆಫೀಸು ಮತ್ತು ಒ ಆಫೀಸು ಇದಕ್ಕೆ ಸಂಬಂಧಿಸಿದ್ದಾರೆ ಇದಕ್ಕೆ ಸಂಬಂಧಪಟ್ಟಿರೋದು ಬೇಗ ಇದನ್ನು ಪರಿಶೀಲನೆ ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಾವು ಹೇಳ್ಕೊಟ್ಟಿ